ನಮಸ್ಕಾರ, welcome to JPS Creations YouTube channel. ಇಂದು ಯಾವ ಯಾವ ತಾಲೂಕಿನಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು ಹಾಗೂ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಹಾಗೆಯೇ ನಮ್ಮ ಚಾನಲ್ಗೆ ಇಂದು ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡಿರುವಿರಿ, ಡೈಲಿ ಮಾರ್ಕೆಟ್ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಳಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸಾಗರ ಹಸಿ ಅಡಿಕೆ ಮಿನಿಮಮ್ 6500, ಮ್ಯಾಕ್ಸಿಮಮ್ 6900, ಆವರೇಜ್ 6700. ಸಾಗರ ಚಾಲಿ ಮಿನಿಮಮ್ 37,599, ಮ್ಯಾಕ್ಸಿಮಮ್ 41,470, ಆವರೇಜ್ 39,299. ಬಿಳೆಗೋಟು ಮಿನಿಮಮ್ 23,266, ಮ್ಯಾಕ್ಸಿಮಮ್ 23,266, ಆವರೇಜ್ 23,266. ಸಿಪ್ಪೆಗೋಟು ಮಿನಿಮಮ್ 10,786, ಮ್ಯಾಕ್ಸಿಮಮ್ 22,899, ಆವರೇಜ್ 21,869. ಚನ್ನಗಿರಿ ರಾಶಿ ಮಿನಿಮಮ್ 55,329, ಮ್ಯಾಕ್ಸಿಮಮ್ 58,791, ಆವರೇಜ್ 57,555. Honnali ಇಡೀ ಮಿನಿಮಮ್ 24,800, ಮ್ಯಾಕ್ಸಿಮಮ್ 26,800, ಆವರೇಜ್ 25,500. ತುಮಕೂರು ರಾಶಿ ಮಿನಿಮಮ್ 52,000, ಮ್ಯಾಕ್ಸಿಮಮ್ 55,100, ಆವರೇಜ್ 53,000. ಸಿದ್ದಾಪುರ ಕೆಂಪುಗೋಟು ಮಿನಿಮಮ್ 22,300, ಮ್ಯಾಕ್ಸಿಮಮ್ 31,200, ಆವರೇಜ್ 24,319. ಕೋಕಾ ಮಿನಿಮಮ್ 20,619, ಮ್ಯಾಕ್ಸಿಮಮ್ 32,299, ಆವರೇಜ್ 26,719. ಚಾಲಿ ಮಿನಿಮಮ್ 41,819, ಮ್ಯಾಕ್ಸಿಮಮ್ 48,500, ಆವರೇಜ್ 47,419. ತಟ್ಟಿಬೆಟ್ಟೆ ಮಿನಿಮಮ್ 30,619, ಮ್ಯಾಕ್ಸಿಮಮ್ 36,899, ಆವರೇಜ್ 32,619. ರಾಶಿ ಮಿನಿಮಮ್ 45,019, ಮ್ಯಾಕ್ಸಿಮಮ್ 56,289, ಆವರೇಜ್ 53,899.
Yellapur ಅಪಿ ಮಿನಿಮಮ್ 60,099, ಮ್ಯಾಕ್ಸಿಮಮ್ 72,600, ಆ್ಯಾವರೇಜ್ 72,600. ಕೆಂಪುಗೋಟು ಮಿನಿಮಮ್ 14,899, ಮ್ಯಾಕ್ಸಿಮಮ್ 32,969, ಆ್ಯಾವರೇಜ್ 30,069. ಕೋಕಾ ಮಿನಿಮಮ್ 12,009, ಮ್ಯಾಕ್ಸಿಮಮ್ 30,699, ಆ್ಯಾವರೇಜ್ 26,899. ಚಾಲಿ ಮಿನಿಮಮ್ 36,669, ಮ್ಯಾಕ್ಸಿಮಮ್ 49,435, ಆ್ಯಾವರೇಜ್ 48,769. ತಟ್ಟಿಬೆಟ್ಟೆ ಮಿನಿಮಮ್ 36,199, ಮ್ಯಾಕ್ಸಿಮಮ್ 51,000, ಆ್ಯಾವರೇಜ್ 46,601. ರಾಶಿ ಮಿನಿಮಮ್ 42,620, ಮ್ಯಾಕ್ಸಿಮಮ್ 66,099, ಆ್ಯಾವರೇಜ್ 59,199. ಕಾಳುಮೆಣಸು ಸಿದ್ದಾಪುರ ಮಿನಿಮಮ್ 63,669, ಮ್ಯಾಕ್ಸಿಮಮ್ 64,569, ಆ್ಯಾವರೇಜ್ 64,269. ಯಲ್ಲಾಪುರ ಮಿನಿಮಮ್ 62,100, ಮ್ಯಾಕ್ಸಿಮಮ್ 63,601, ಆ್ಯಾವರೇಜ್ 62,601. ಹಸಿಶುಂಠಿ ರಾಮನಗರ ಮಿನಿಮಮ್ 3,000, ಮ್ಯಾಕ್ಸಿಮಮ್ 5,000, ಆ್ಯಾವರೇಜ್ 4,400. ಕೊಬ್ಬರಿ ಅರಸೀಕೆರೆ ಮಿಲ್ಲಿಂಗ್ ಮಿನಿಮಮ್ 16,000, ಮ್ಯಾಕ್ಸಿಮಮ್ 19,000, ಆ್ಯಾವರೇಜ್ 16,000. ತುಮಕೂರು ಕೊಬ್ಬರಿ ಮಿನಿಮಮ್ 24,000, ಮ್ಯಾಕ್ಸಿಮಮ್ 28,000, ಆ್ಯಾವರೇಜ್ 26,500. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.